ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಗಾಯ್ಸ್. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮೊದಲು ಹಾಯ್ ಮಾಡು.
ತಮ್ಮ ಅಂತಾನೆ ಜಾಸ್ತಿ ಅನಿಸ್ತಿದ್ಯಾ?
ಇವತ್ತು ಇವಳು ಸಿಸ್ವಾರಕ್ಕೆ ಹೋಗಿಲ್ಲ. ಏನಕ್ಕೆ ಅಂತಂದರೆ ಜ್ವರ ಬಂದಿತ್ತು, ಕೆಮ್ಮು ಬಂದಿತ್ತು. ಹ್ಞೂ ಅದರಿಂದ ಮೂರು ದಿನ ಹುಷಾರಿರಲಿಲ್ಲ ನನ್ನ ಮಗಳಿಗೆ. ಕೆಮ್ಮು, ಜ್ವರ, ನೆಗಡಿ ಎಲ್ಲ ಆಗಿತ್ತು. ಈಗ ನಿನ್ನೆಯಿಂದ ರಿಕವರ್ ಆಗಿದ್ದಾಳೆ, ಹುಷಾರಾಗಿದೆ. ಹ್ಞೂ ನಾಳೆಯಿಂದ ಶಿಶ್ವಾರಕ್ಕೆ ಹೋಗ್ತಾಳೆ. ಹ್ಞೂ ಎಲ್ಲರದು ತಿಂಡಿ ಆಯ್ತಾ? ನಾಷ್ಟ ಆಯ್ತಾ? ಹೇಳೋದೇನು ಹೇಳು ಮಗಳು. ಹಾಯ್ ಮೇಡಮ್,
ಇಷ್ಟೆಲ್ಲ ಆಗಿರೋದು ನೀನ್ ಮಾಡಿ ಕೇಳಿಸ್ತೀನಿಂದ ಮಿಲ್ಟಿ.
ಮಾತಾಡು. ಹೇಳು, ಇಲ್ಲಿ ಮಾತಾಡು.
ನಾನೇನಾದ್ರೂ ಈ ತರ ಮಾಡಿದಿದ್ರೆ ನಿನ್ನ ಬೇರೆ ಪ್ಲಾನೆಟ್ಗೆ ಕಳಿಸ್ತಾ ಇದ್ದೆ.
ಮಾತಾಡಲ್ವಾ?
ಈಗ ಜಗಳ ಆಡೋದನ್ ಬಿಡು, ಇದನ್ನ ಸರಿ ಮಾಡೋದಕ್ಕೆ ಹೆಲ್ಪ್ ಮಾಡು.
ಮಾತಾಡಲ್ವಂತೆ ಫ್ರೆಂಡ್ಸ್. ಏನು ಹೇಳಲ್ವಂತೆ. ಏನಕ್ಕೆ ಹೇಳಲ್ಲ ಅಂತ ಹೇಳು. ನೆನ್ನೆಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ಲು. ಕೆ ಎಫ್ ಸಿ ತಗೊಟ್ಟೆ ನೆನ್ನೆ ಜ್ವರ ವಾಸಿ ಆಗಿರೋದಕ್ಕೆ, ತಿಂದ್ಲು.
ಓಹೋ, ನೀವಿಬ್ರು ಇದ್ದೀರಾ? ಓಹೋ, ಈಗ ಹುಡುಕಿದ್ದೀನಿ ನಿಮ್ಮಿಬ್ರನ್ನ.
ಆ ಈಗ ಮಾತಾಡಲ್ವಂತೆ.
ನಾನು ನಾನು ಈಗ ಡೈನೋಸರ್ ಡೈನೋಸರ್ಸ್ ಬಗ್ಗೆ ಹೇಳ್ತಾ ಇದ್ದೆ.
ಕೆ ಎಫ್ ಸಿ ತಗೊಂಡ್ರೆ ಮಾತಾಡ್ತೀನಿ ಅಂದೆ. ಅಯ್ಯೋ, ಈ ಮಕ್ಕಳಿಗೆ ಆ ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ಬಂದು ಕೆ ಎಫ್ ಸಿ ಅಂತ ಏನೂ ಗೊತ್ತಿರಲಿಲ್ಲ.
ಡೈನೋಸರ್ಸ್ ಹಂದಿಯ ಜಾತಿಗೆ ಸೇರಿದ ಒಂದು ಪ್ರಾಣಿ. ಆದ್ರೆ ಅದನ್ನ ನೀವೆಲ್ಲ ಸೇರ್ಕೊಂಡು ಭೂಮಿಯ ಬಾಗಿಲಿಗೆ ಶಿಫ್ಟ್ ಮಾಡಿದ್ದೀರಾ.
ಅಲ್ಲಿ ಅಡ್ವರ್ಟೈಸ್ಮೆಂಟ್ ತೋರಿಸಿದ್ರು ಟಿ ವಿಯಲ್ಲಿ, ಈಗ ಹಿಡ್ಕೊಂಡು ನಮ್ದಂತೂ ಬಿಡೋದಿಲ್ಲ.
ಇದು ಅನ್ಯಾಯವಾಗ್ತದೆ. ಹ್ಮ್ ನಾನ್ ಬರೀ ಹೇಳ್ತಿದ್ದೀನಿ ಅಷ್ಟೇ, ಆದ್ರೆ ನೀವೆಲ್ಲ ಸೇರ್ಕೊಂಡು ಮಾಡಿದ್ದೀರಾ.
ಹಿಂಗೆ ಮಕ್ಕಳಿಗೆ ಅದು ಕಿಂಡರ್ ಜಾಯಿ ಕೆಲವೊಂದೆಲ್ಲ ಅವನೇ ಕೇಳ್ತವೆ, ಬೇರೆ ಯಾವುದನ್ನೂ ಕೇಳೋದಿಲ್ಲ.
ವಿಚಾರ ಮಾಡಿ. ಈ ಪ್ರಶ್ನೆನ ನಾನ್ ನಿಮ್ಮ ಹತ್ರ ಕೇಳ್ಬೇಕು.
ಎಲ್ಲಾರ ಬೇಕ್ರಿ ಕರ್ಕೊ ಹೋಯ್ತು ಅಂದರೆ ಅದನ್ನೇ ಕೇಳ್ತವೆ, ನಂಗೆ ಕಿಂಡರ್ ಜಾಯ್ ತಕ್ಕೊಡು ಅಂತ. ಈ ಕಂಪ್ನಿಯವರಂತೂ ಈ ಮಕ್ಕಳು ಕೇಳೇ ಕೇಳ್ತಾರೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ, ಅಂಥವನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿಬಿಡ್ತಾರೆ. ಅಯ್ಯೋ ದೇವ್ರೇ, ಮಾತಾಡ್ಬಿಟ್ಟು ಆಯ್. ಆ ಟಿ ವಿ ನೋಡ್ತಾಳೆ ಇಂಟ್ರೆಸ್ಟ್ ಆಗಿ, ಅದಕ್ಕೆ ಮಾತಾಡ್ತಾ ಇಲ್ಲ.
ಇಲ್ಲಿ ಬರೀ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಇದೆ, ಆದ್ರೆ ನಾನು ಇಲ್ಲಿ ನಿಮ್ಗೆ ಏನ್ ಕಲಿಸ್ಲಿ?
ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಸೋಲಾರ್ ಸಿಸ್ಟಮ್ಗೂ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ಗೂ ಏನ್ ಸಂಬಂಧ?
ಆ planets ಹೇಗೆ ಗುಂಡು ಗುಂಡಿಗಿರುತ್ತೋ ಹಾಗೆ.
thank you ಸ್ನೇಹಿತರೆ, ಧನ್ಯವಾದ.